ಹಾಯ್ ಆಲ್, ಗುಬ್ಬಿಯ ಗೂಡು ಚಾನಲ್ಗೆ welcome back. Actually today ನಾವು ಬಂದು ಇವತ್ತಿನ ದಿನ ನಾಟಿ ಕೋಳಿ ಪ್ರಿಪೇರ್ ಮಾಡಿ ಕುಕ್ ಮಾಡೋದನ್ನ ತೋರಿಸ್ತಾ ಇದ್ದೀವಿ. Come let's start.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರ್ಗೆ ಅವ್ರಿಗೆಲ್ಲ ಏನೂ ಇಲ್ವಾ? ಮೊದಲು ಏನು ಮಾಡ್ಬೇಕು ಹೇಳಿ, ಹೇಳ್ಕೊಂಡು ಹೇಳ್ಕೊಂಡು ಮಾಡಿ.
ಹಾಂ, ಆ್ಯಕ್ಚುಲಿ ಯಾರ್ಯಾರು ನಮ್ಮ ಚಾನಲ್ನ ವಾಚ್ ಮಾಡ್ತಾಯಿದ್ದೀರಾ, ರೆಗ್ಯುಲರಾಗಿ ಫಾಲೋ ಮಾಡ್ತಾಯಿದ್ದೀರಾ, ಅವರು ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ.
ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ
ನಾಟಿ ಕೋಳಿ ತಿಂದಿರೋರು ತಿನ್ನಿ.
ಅದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ನೋಡ್ತಿರೋರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡ್ತಿದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಆ್ಯಂಡ್
ನಾಟಿ ಕೋಳಿ ಹೆಂಗೆ ಕ್ಲೀನ್ ಮಾಡತ್ತವಿಂದನೂ ತೋರಿಸ್ತೀನಿ ಪ್ರೋಸೆಸ್ ಅಂತ.
ಅದನ್ನೇ ಹೇಳಿದ್ದು ನಾನು ಸ್ಟಾರ್ಟಿಂಗೇ.
ಮೊದಲು ಹೇಳಿ ಇವಾಗ ಬಿಸಿನೀರಿಗೆ ಹಾಕಬೇಕು ಅಂತ.
ಹಾಂ, ಇದು ಕೋಳಿ ಎಲ್ಲ ಕಟ್ ಮಾಡಾಗಿದೆ. ಆ್ಯಂಡ್ ಬಿಸಿನೀರು ತುಂಬ ಕುದಿಯೋ ನೀರಿದೆ, ಕುದಿಯೋ ನೀರಿಗೆ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಹಚ್ಕೋತಾ ಇದ್ದೀವಿ. ಒಂದು 5 to 10 minutes ಬಿಟ್ಟು,
ಅಷ್ಟೊಂದು ಹೊತ್ತೆಲ್ಲ ಏನು ಬೇಡ, ಒಂದು 2 ಮಿನಿಟ್ಸ್ ಆದರೆ ಸಾಕು.
5 ಮಿನಿಟ್ಸ್ ಬಿಟ್ಟು ಅದನ್ನು ಕ್ಲೀನಾಗಿ ಅಜ್ಜಿರೋದನ್ನ ಅದನ್ನು ತೆಗಿಬೇಕು. ತೆಗ್ಬಿಟ್ಟು ಅದ್ರ ಒಳಗಡೆನೇ ಇಟ್ಕೊಂಡು ಲೈಕ್ ಪುಕ್ಕನ ಕೀಳ್ತಾ ಹೋಗಬೇಕು. ಫ್ರಮ್ ಬಿಗಿನಿಂಗ್ ಯಾವುದೋ ಒಂದು ಕಡೆಯಿಂದ ಕ್ಲೀನಾಗಿ ಈ ಥರ ರಿಮೂವ್ ಮಾಡ್ತಾ ಹೋದರೆ,
ಬಿಸಿನೀರಿಗೆ ಹಜ್ಜೋದ್ರಿಂದ ಬೇಗ ಬಿಡಿಸ್ಕೊಬೋದು ಅಂತ ಅಂದ್ಬಿಟ್ಟು ಹಜ್ಜೋದು ಅಂತ ಹೇಳಿ.
ಅದನ್ನೇ ಹೇಳು, ನೀನು ಹೇಳ್ತಾ ಇದೀಯಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಸುಮ್ಮನೆ ಇರು ಮತ್ತೆ ಬಾಯಿ ಮುಚ್ಕೊಂಡು.
ನೀವು ತಾನೇ ಇವತ್ತು ಇನಿಷಿಯೇಟಿವ್ ತೊಗೊಂಡು ಮಾಡ್ತಿರೋದು,
ನಾನು ಹೇಳ್ತಿದ್ದೆ ನೆನ್ನೆ, ಅದೇ ಆಗಲಿ.
ಅದು ರೆಕಾರ್ಡ್ ಆಯ್ತೈತೆ.
ಅಪ್ಪ ದೇವ್ರೆ,
ನಾನು ನಿನ್ನೆ ನಿಂಗೆ ಏನಾರು ಹೇಳಿದ್ನಾ?
ನಮ್ಮ ಜಗಳ ಊರೆಲ್ಲ ನೋಡಲಿ ಅಂತ
ನಾವು ಕಿತ್ತಾಡ್ತಾ ಇರ್ತೀವಿ, ಅದಕ್ಕೆಲ್ಲ ನೀವು ಬೇಜಾರು ಮಾಡ್ಕೋಬೇಡಿ.
ಏನಮ್ಮ ಇದು ಕತೆ ಇದು?
ವಿಡಿಯೋ ಮಾಡಿಕೊಡ್ಬೇಕಂತೆ ಅವ್ರಿಗೆ.
ಅದನ್ನ ವಿಡಿಯೋ ಮಾಡ್ಕೊತಾರೆ.
ಸುಡ್ತಾ ಇದೆ, ಹೆವಿ ಹೆವಿ ಹಾಟ್ ಇದೆ, ಹಾಟ್ ಹಾಟ್ ಹಾಟ್.
ಹೊಸ ನೀರು ಕುಡಿತೀರ?
ಬರ್ರಣ್ಣ ನಾನುವೇ
ಆ ಕಡೆ ಮಡಗೆ ಹೋಗಿ ಹೆಲ್ಪ್ ಮಾಡು ನಾನು ಬಂದು.
ಬೇಡ ಬೇಡ, ಏನು ನನ್ನ ಕೈಲಿ ಮಾಡೋದು ಬೇಡ, ಸುಡ್ತಾ ಇದೆ.
ಪೂರ್ತಿ ಗೊತ್ತಾಯ್ಕಿಲ್ಲ ಕಣ್ರಿ, ಲೇಟ್ ಮಾಡ್ತಾನೆ
ಅವ್ನು ಮಾಡ್ತಾನೆ, ಅರ್ಧ ಗಂಟೆಲಿ ಆಗೋದ 2 ಗಂಟೆ ಮಾಡ್ತಾನೆ.
ಅಕ್ಕ ಸುಮ್ಮನೆ ತಕ್ಕನ.
ಮಾಡ್ತಾನೆ. ನಾನೇ ಫಾಸ್ಟಾಗಿ ಮಾಡ್ಬಿಡ್ತೀನಿ.
ಈಗ 2 ಅವರ್ ನಾನು ಹಿಂಗೆ ಇಟ್ಕೊಂಡಿರ್ಬೇಕಾ?
ಹಾಂ, ನೆನೆ ಇಟ್ಕೊಂಡಿರ್ನಿಲ್ವಾ?
ನಾನು 2 ಅವರ್ ತಗೊಂಡ
ಈಚೆಗೆ ತಗೊಬಿಡಪ್ಪ, ಹಂಗೆ ಸುಡ್ತದೆ ಕೈ ಹಂಗೆ.
ಆಮೇಲೆ
ಅಯ್ಯಮ್ಮ, ಅದೇನು ವಿಡಿಯೋ ಮಾಡ್ಕೊಳ್ತೀಯ?
ಮಾಡಿಕೊಡ್ಬೇಕಂತೆ ಅವರು.
ಹಾಂ, ನೀನು ಮಾಡಿಸ್ಕೋಬೇಕಾದ್ರೆ
ನೀನು ಮಾಡಿಸು, ಕಟ್ ಮಾಡಿಸ್ಕೊಂಡು
ಅಡುಗೆ ಮಾಡೋ ತವಿಂದ ಮಾಡಬೇಕು, ಕ್ಲೀನ್ ಮಾಡೋ ತವಿಂದನೂ ಮಾಡ್ತಾರೆ ಯಾರಾದರೂ.
ಒಗ್ಗರಣೆ.
ನೀನು ಅಡುಗೆ ಮಾಡೋದು ನೀನು ತೋರಿಸು, ಓಕೆನಾ? ಕ್ಲೀನ್ ಮಾಡೋದು ನಾನು ತೋರಿಸ್ತೀನಿ.
ಸ್ಟಾಪ್ ಮಾಡ್ತೀನಿ ಈಗ.
ಓಕೆ.
ಪಾಸ್ ಮಾಡಿರ್ತೀನಿ, ಪೂರ್ತಿ ಮಾಡೋ ತನಕ ಇಟ್ಕೊಳಕತ್ತಿಲ್ಲ.
ಇರು ಇರು, ಹಂಗೆ ಇಟ್ಕೊ, ಹಂಗೆ ಇಟ್ಕೊ. ಹಾಂ, ನೋಡಿ, ಆ್ಯಕ್ಚುಲಿ ಕಾಲು ಬಂದು ತುಂಬ ಬಿಸಿ ಇರಬೇಕು. ಬಿಸಿ ಇದ್ದಾಗಲೇ ಕಾಲನ್ನ ಸ್ಕಿನ್ನ ರಿಮೂವ್ ಮಾಡಬೇಕಾಗಿರೋದು. That is the main important. ಈ ಥರ ಬಿಗಿಯಾಗಿ ಇಟ್ಕೊಂಡು ಊರಿದ್ರೆ ಅದು ಈಚೆ ಬರುತ್ತೆ. ಅದು ಇಲ್ಲಿ ನೋಡಿ, ಈ ಥರ skin. This the main thing.
Tricks.
Tricks ಅಂತ ಏನಿಲ್ಲ, ಎಲ್ಲ ಫಾಲೋ ಮಾಡ್ತಾರೆ. ಜಸ್ಟ್ ಹೈಲೈಟ್ ಮಾಡ್ತಾಯಿದ್ದೀನಿ ಅಷ್ಟೇ.
ಬಟ್ ಈಗಿನ ಒಂದು ಇದರಲ್ಲಿ ನಾಟಿ ಕೋಳಿ
ಏ, ನೀರು ಕುಡಿತಾ ಇಲ್ಲ.
ಈವನ್ ನೀವು ಅಂಗಡಿಗೆ ಹೋದ್ರೂ ಇದನ್ನು ಇದು ಮಾಡ್ಕೊಳ್ಳಿ, ಗ್ಯಾರಂಟಿ ಮಾಡ್ಕೊಳ್ಳಿ, ಕಾಲಲ್ಲಿ ಈ ಥರ ತೆಗ್ದಿದೆಯಾ ಏನು ಅಂತ ಉಂಟು.
ಏ, ನೀರು ಕುಡಿತಾ ಇಲ್ಲ.
ನೋಡಿ, ಕಂಪ್ಲೀಟ್ಲಿ ರಿಮೂವ್ ಮಾಡಾಯಿತು, ಕ್ಲೀನ್ ಆಯಿತು
ಅದು ಯಾಕೋ ನೀರು ಕುಡಿಕಿಲ್ಲ, ಮೀನು ಸರಿಯಾಗಿ.
ಆಮೇಲೆ ನೀರು ಮಡಗಿದ್ದ
ಹಾಂ, ಇಲ್ಲ.
ನೀರು ಕುಡಿತಾರಲ್ಲ ಮತ್ತೆ.
ಅಷ್ಟೆ. ಓಕೆ,
ಹುಲ್ಲು ಹಾಕಿ
ಗರಿ
ಇಟ್ಕೊಬರೋದು ಬೇರೆ
ಇಲ್ಲಿ ಹಿಡಿಬೇಕು ಅಲ್ಲಿ, ಅಲ್ಲಿ ಬೇಡ.
ಅದು ಬೇರೆ ಇದು ಮಾಡಿರೋ ನಡ್ರಿ, ಅಲ್ಲಿ ಸಿಕ್ಕಬರೋರಿ.
ಒಂದು ಕೋಳಿ ತಿಂತ ನಡಿ.
ಮಾಡಿ ಹಗ್ಗ ಏನು ಮಾಡೋಕ್ಕಾಯ್ತದೆ, ಒಲೆ ಸರಿ ಐತಲ್ಲ, ಮಾಡಿ.
ಕೈ ಬಿಟ್ರೆ ಅದು ಯಾವುದು ಇರಕ್ಕಿಲ್ಲ ಹಂಗಾಯ್ತದೆ. ನಾನು ಅವು ಆಗಲಿ ಇವು ಆಗಲಿ ಏನು ಮಾಡ್ತೀವಲ್ಲ ನಮಗೆ. ಸರಿ, ತಗೊಬರಲ್ಲ.
ಫೈನಲಿ
ಬೈಸ್ಕೊಂಡಾಯ್ತು.
ಕೋಳಿ ಕುಯ್ಯೋದ್ರಿಂದ ಈ ಒಂದು ಜಗಳಕ್ಕೆ ಕಾರಣ ಆಯಿತು. ಹಾಂ, ಗರಿತಾ ಬನ್ನಿ.
ಮೊಟ್ಟೆ ಮಣ್ಣನೆ ಕಾವೆ ಕೂರಿಸ್ತಾನೆ ನಿಮಗೆ ಕೋಳಿ ಹಂಗೆ ಬಂದ್ಬಿಟ್ಟವ. ಕೋಳಿ ಮೊದಲು ಮೊಟ್ಟೆ ಮೊದಲು?
ನಾವು ಹಂಗೆ ಹೇಳ್ತಾ ಇದ್ದಾವ ಫ್ರೆಂಡ್ಸ್, ಹಂಗೆ ಹೇಳ್ತಾ ಇಲ್ಲ, ನಾನು ಹೇಳ್ತಿರೋದು
ಮೊಟ್ಟೆ ಇದ್ದರೆ ಕೋಳಿ, ಕೋಳಿ ಇದ್ದರೆ ಮೊಟ್ಟೆ.
ನೋಡಿ. ಪ್ರಿನ್ಸಿಪಲ್, ಕೋಳಿ ಮೊದಲು ಮೊಟ್ಟೆ ಮೊದಲು? ಇವಮ್ಮಂಗೆ ಪ್ರಶ್ನೆ ಆಗಿದೆ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಕೋಳಿ ಮೊದಲು ಅಂತೀರಿ ಅವರು ಕೋಳಿ ಮೊದಲು ಅಂತ ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಮೊಟ್ಟೆ ಮೊದಲು ಅಂತೀರಿ ಅವರು ಮೊಟ್ಟೆ ಮೊದಲು ಅಂತ ಕಮೆಂಟ್ ಮಾಡಿ. ಅಂತೂ ಇಂತೂ ಫೈನಲಿ ಪುಕ್ಕ ಎಲ್ಲ ತೆಗ್ದಾಯಿತು.
ಅಲ್ಲಿ ಪುಕ್ಕ ಎಲ್ಲ ತೆಗೆದಾಯ್ತು. It came good. ಏನು ನೋಡಿ, ಯಾವುದೇ ಥರ ಪುಕ್ಕ ಇಲ್ಲ. ಆ್ಯಕ್ಚುಲಿ ಏನಂತಂದರೆ ಇದನ್ನು ಇದರಲ್ಲಿ ಬೆಂಕಿನಲ್ಲಿ ಸುಡಬೇಕು. ಯಾಕೆಂದರೆ ಒಂದು ಕೂದಲು ಥರ ಹೇರ್ಸ್ಗಳಿರ್ತವೆ, ಅದನ್ನೆಲ್ಲ ಸುಡಬೇಕು ಅಂತ ಅಂದ್ಬಿಟ್ಟು ರೋಮನ.
ರೋಮ.
ಇಲ್ಲದೇ ಇದ್ರೂ ಸುಡಲೇಬೇಕು, ಅದು ಹಸಿ ಹೋಗೋದಕ್ಕೆ.
ಇವಮ್ಮ ಸರಿ ಇಲ್ಲ, ಏನೋ ಒಂದು ಈ ಕಮೆಂಟ್ ಮಾಡಬೇಕು ಅಂತ ಮಾಡ್ತಾ ಇರುತ್ತೆ.
ನೀನೇ ಸರಿ.
ಅವಮ್ಮನೂ ಸರಿ ಇಲ್ಲ, ಅವಮ್ಮ ಬೈಬೇಕು ಅಂತಾನೆ ಕಾಯ್ತಾ ಇರುತ್ತೆ. ಏನು ಮಾಡೋದು? ನಾನು ನೆನ್ನೆನೇ ಹೇಳದ್ನಲ್ಲ, ಹೋಮ್ ಮಿನಿಸ್ಟರ್ ಹೇಳ್ದಂಗೆ ನಾವು ಎಲ್ಲ ಕೇಳಬೇಕು, ನೀವುಗಳೆಲ್ಲ ಇವರಿಬ್ಬರು ಹೇಳ್ದಂಗೆ ನಾವು ಕೇಳಬೇಕು ಅಷ್ಟೇ, ಬೈಸ್ಕೋಬೇಕು.
ಅಯ್ಯೋ, ನಾವು ಹೇಳ್ದಂಗೆ ಕೇಳ್ತಿರೋದು ನೀವು.
ಒಂದು ಪಾಯಿಂಟು ಕೇಳಿಕ್ರೆ ಹೆಂಗಸ್ರು ಮಾತಾ ಕೆಲ್ಸ.
ತೊಳಿಬೇಕ.
ಇದು ನಿಜನಾ? ಇದು ನಂಬ ವಿಚಾರನಾ?
ಇನ್ನೂ ಬದುಕೋಯ್ತಾನೆ ಕೇಳಿದ್ರೆ.
ಅಕ್ಕೋ ಸುಮ್ಮನಿರಕ್ಕೋ, IT rider.
ಇನ್ನು ಬದುಕೋಯ್ತಾನೆ ಅಂದರೆ ಈಗ ಯಾವ ಮಟ್ಟಕ್ಕೆ ಬದುಕ್ತಾ ಇರ್ಬೋದು ಅಂತ.
ಬದುಕ್ತವನೆ ಸರ್ಕಾರ
ನಾಳೆನೇ IT raid ಆಗಲಿದೆ ನಿಮ್ಮ ಮನೆ.
ಈಗಲ್ಲ, ಇನ್ನೂ ಚೆನ್ನಾಗಿ.
ಅಲ್ಲೊಂದಷ್ಟು ಲೋನು, ಇಲ್ಲೊಂದಷ್ಟು ಲೋನು, ಆ ಸಾಲ ಈ ಸಾಲ. ಈ ಮನುಷ್ಯಂಗೆ ಸಾಲ ಇಲ್ಲದೆ ಇದ್ದರೆ ಆಗೋದಿಲ್ಲ, ಸಾಲ ಇರಲೇಬೇಕು. ಅದಕ್ಕೊಂದು ಪಾಯಿಂಟ್ ಹಾಕಿ. ಸಾಲ ಇದ್ದರೆ ಅಲ್ಲ ಫ್ರೆಂಡ್ಸ್ ಏನಾದರೂ ಮಾಡೋಕ್ಕಾಗೋದು.
ಸಾಲ ಇದ್ದರೆ ಜವಾಬ್ದಾರಿ ಇರುತ್ತೆ, ಜವಾಬ್ದಾರಿ ಇದ್ದರೆ ಕೆಲ್ಸಕ್ಕೆ ಹೋಗ್ತೀನಿ.
ಈಗ ಆಯಿತಾ?
ಹಾಂ ಆಯಿತು, ಇದು ಕ್ಲೀನ್ ಮಾಡ್ತಾಯಿದ್ದೀನಿ.
ಕಟಮ್.
ಅಲ್ಲೇ ಗ್ಯಾಸ್ ಸ್ಟವಲ್ಲೇ ಕ್ಲೀನ್ ಮಾಡ್ಕೊಂಡಿದ್ರೆ ಆಯ್ತು, ಬಿಸಿ ಮಾಡ್ಕೊಂಡಿದ್ರೆ.
ನಮ್ಮ ಫ್ರೆಂಡ್ಸ್ ಇರ್ತಾರಲ್ಲ, ನೋಡಬೇಕಲ್ಲ.
ಪ್ರಾಪರ್ ಹಳ್ಳಿ ಸ್ಟೈಲಲ್ಲಿ ಮಾಡ್ತಿರೋದು ನೀವು.
ಆ್ಯಕ್ಚುಲಿ ನಾವು ಹಂಗೆ ಮಾಡೋದು, ಪ್ರಾಪರಾಗೇ ಮಾಡೋದು. ಇವತ್ತೇನೆ ಇವರು ಅಮ್ಮ
ನೀರು ಹರಿತದೆ, ಕೆಟ್ಟೋಯ್ತದೆ, ತೆಗಿ ಈಚೆಗೆ.
ಪ್ಲೇಟ್ ಕೊಡಿ,
ಪ್ಲೇಟ್ ಬೇಡ ಅಲ್ಲಿ.
ಪ್ಲೇಟ್ಗೆ ಈಗಲೇ ಹಾಕ್ತಾರಾ? ಹಾಕು, ಇವಾಗ ಹಾಕೋದು ಕಣಂತ ಇದು ಮಾಡಿ.
ಪ್ಲೇಟ್ ಕೊಡಿ.
ಪ್ಲೇಟ್.
ಈಗ ಹುಲ್ಲು ಹಾಕ್ಕೊಂಡು ಅದಕ್ಕೊಂದಷ್ಟು ಗರಿ ಹಾಕ್ಕೊಂಡು
ರೋಸ್ಟ್ ಮಾಡಿದ್ರೆ,
ರೋಸ್ಟ್ ಅಲ್ಲ, ಸುಟ್ರೆ.
ಸುಟ್ಟರೆ ತುಂಬ ಟೇಸ್ಟ್ ಬರುತ್ತೆ.
ಆ್ಯಕ್ಚುಲಿ ಈ ನಿಜ ಇದು ಈ ಥರ ಸುಟ್ಟರೆ ಟೇಸ್ಟು ಆ್ಯಡಪ್ ಆಗುತ್ತೆ.
ಮಾಡೋದೆಲ್ಲ ಟೇಸ್ಟೇ
Actually it will enhance the taste.
ನಿಜ.
ನೀವು ಅಂಗಡಿಗಳಿಗೆ ಹೋದರೆ ಗ್ಯಾಸಲ್ಲಿ ಇಟ್ಬಿಟ್ಟು ಕೊಟ್ಬಿಡ್ತಾರೆ. ಅದು ಆ ಒಂದು ಏನೋ ಆ ಒಂದು ಫ್ಲೇವರ್ನೆಸ್ ಇರೋದಿಲ್ಲ. ಬಟ್ ನೀವು ಈ ಥರ ಸುಟ್ಟರೆ ಅದಕ್ಕೆ ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡೋ ಅಂಥ ಫ್ಲೇವರು ಅದು.
ಅಲ್ಲ, ಎಲ್ಲರಿಗೂ ಗೊತ್ತು, ಆದರೂ ಹೇಳ್ತಾ ಇದೀನಿ ಅಷ್ಟೇ.
ಈ ಥರ ಮಾಡ್ಕೊಳ್ಳಿ. ಈಗ ಎಲ್ಲ ಸುಲಭದಲ್ಲಿ ಅಂತ ಮಾಡಕ್ಕೆ ಹೋಗ್ಬೇಡಿ, ಇದರಿಂದ ಟೇಸ್ಟ್ ಕೊಡುತ್ತೆ ಅಂತ ಹೇಳು.
ಏ ಏನು ಹೇಳೋದು, ಇಲ್ಲಿ ಹೊಗೆ ಬೆಂಕಿ ಎಲ್ಲ ಸುಡ್ತಾ ಸುಮ್ಮನಿರಕ.
ಅವೆಲ್ಲ ಕಷ್ಟಪಟ್ಟರೆ ಟೇಸ್ಟ್ ಸಿಗೋದು.
ಸಬ್ಸ್ಕ್ರೈಬರ್ ಸಿಗೋದು.
ಈ ಕಡೆ ಕುತ್ಕಪ್ಪ, ಹಿಂಗೆ ಗಾಳಿ ಹಿಂಗೆ ಇದಾಗ್ತದೆ ಅಲ್ಲ.
ನಾನು ಕಾಣಿಸಲ್ವೇ?
ಕೋಳಿ ಕಂಡ್ರೆ ಸಾಕಾಕಿ. ಮುಂಚೆ ಎಲ್ಲ ಇದೇ ಥರ ಮಾಡ್ತಿದ್ದಿದ್ದು ಆ್ಯಕ್ಚುಲಿ. ಇವಾಗ ಎಲ್ಲ ಮಾಡ್ರನೈಸೇಷನ್ ಆಗೋಗೈತೆ.
ಈ ಥರ ಮಾಡಿದ್ರೇ ಚಂದ.
ಅಯ್ಯೋ ಅಯ್ಯೋ, ಹೊಗೆ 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 ಹೊಗೆ.
ಹೋಗಿ ಈ ಕಡೆಗೆ ಬರ್ತದೆ.
ಏಯ್, ಕೆಟ್ಟೋಗಕ್ಕಿಂತ ಮುಂಚೆ ಒಂಚೂರು ಹುಲ್ಲು ಹಾಕೊಳ್ಳಿ.
ಸರಿ.
ಎಲ್ಲ ಇದು ಇದಾಕಪ್ಪ ಹಾಕ್.
ತಲೆನ ಆ್ಯಕ್ಚುಲಿ ಕುಡ್ಲಿಗೆ ಹಾಕೊಂಡು ಹಿಡಿತಿದ್ವಿ ಅವಾಗ.
ಈಗಲೂ ಈ ಕೈ ಹಿಡಿಯೋಕ್ಕಾಗತ್ತ?
ಅಮ್ಮ ಮಾಡ್ತಾರೆ.
ಅಯ್ಯಪ್ಪ,
ಅಲ್ಲೇ ನಿಲ್ಸಿದೆ.
ಓ ಜೋಪಾನ ಕಣಕ, ಇವರು ಪ್ರತಿ ವಾರ ಮಾಡ್ಕೊಂಡು ತಿನ್ನೋರಲ್ಲ ಅಂತ ಅನ್ಕೊಂಡ್ಬಿಡ್ತಾರ ಮಗ.
ವಾಸನೆ.
ಪ್ರತಿ ಸತಿನೂ ಇದೇ ಥರನೇ ಮಾಡೋದು, ಬಟ್ ಪ್ರತಿ ಸತಿನೂ ಈ ಥರನೇ ಮಾಡೋದು, ಪ್ರತಿ ಸತಿನೂ ವಿಡಿಯೋ ಮಾಡಲ್ಲ ಅಷ್ಟೇ.
ಅತ್ತಾಗ ಹೋಗಿ ಅಮ್ಮ ನೀವು.
ನಾನು ಬೇಡ.
ಆಗಿದೆ ಎಲ್ಲ, it's clear, it's nice, came very good. ನಾವು
ಮೂಸಿ ಮೂಸಿ ಅದನ್ನು ಗಮ್ಮನತೆ ಈಗ.
ಹಾಂ ಗಮ್ಮಂತದೆ.
ಕಮ್ಮನತೆ ರೀ, ಕಮ್ಗಿರುತ್ತೆ.
ತಿನ್ನೋಡಿಯ.
ಹ್ಞೂ, ಸುಟ್ಕೊಂಡು ತಿಂತಿರ್ನಿಲ್ವ ಆಗ ಆದಿಮಾನವಗಳು?
ಆದಿಮಾನವ್ರು ಯಾಕೆ, ನಾವುಗಳ ತಿಂತಾ ಇದ್ವಿ
ನಮ್ಗೆ ಸುಟ್ಟೆ ಕೊಡ್ತಿದ್ದು ನಂಗೆ ಇದ್ರದ್ದು
ಅದ್ರದ್ದು ಕಳ್ಳು.
ಅಲ್ಲ.
ಲಿವರ್
ಯಾಕೆ ಬಾರ್ಬಿಕ್ಯೂ ಅಂದ್ರೇನು? ಸುಟ್ಪುಟೆ ಕೊಡೋದು, ಅದಕ್ಕೂ ಉಪ್ಪು ಖಾರ ಹಾಕಿರ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಆಗ ಉಪ್ಪು ಖಾರ ಆಗ್ತಿದ್ದಿಲ್ಲ ಹೀಗೆ.
ಕಳ್ಳಲ್ಲಿ ಕಸ ತೆಗೆದ್ಬಿಟ್ಟು ಅದನ್ನು ಸುಟ್ಕೊಂಡು ತಿಂತಿದ್ರು.
ತುಂಬ
ಅಲ್ಲಲ್ಲ, ಈಗ ಬಂದಿರೋ ಟ್ರೆಂಡ್ ಅದೇ ಅಲ್ವಾ, ಬಾರ್ಬಿಕ್ಯೂ.
ನೀವು ನೋಡಿ ಮತ್ತೆ ಹಳ್ಳಿ ಬಾರ್ಬಿಕ್ಯೂ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿ ಬಿಸ್ನೆಸ್.
ಸ್ಟಾರ್ಟ್ ಮಾಡ್ಬೋದು, ಯಾಕಿಲ್ಲ. ಯಾರು ಕೇಳಿಸ್ಕೊಂಡ್ರೆ ಶುರು ಮಾಡೇ ಬಿಡ್ತಾರೆ.
ಆಗ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ, ನಂದು ಇದು ಐಡಿಯಾ ಅಂತ.
ಐಡಿಯಾ ನಮ್ದು, ಎಕ್ಸಿಕ್ಯೂಷನ್ನು ಮತ್ತು ಏನಪ್ಪ
ಇನ್ವೆಸ್ಟ್ಮೆಂಟ್ಸು.
ಪೇಟೆಂಟ್ ತಗೋಬೇಕು. KFC ಆ ಥರ, KFC ಅವ್ರದ್ದು ಹೆಂಗಿದೆ ಪೇಟೆಂಟು ಆ ಥರ. ಬಟ್ ಅದು ಈಗ ಎಲ್ಲಿ KFCಗಿಂತ ಚೆನ್ನಾಗಿ ಮಾಡೋರೆ ತುಂಬ ಜನ.
ಸಾಕು.
ಇವಾಗ ಫುಲ್ ಅದು ಸ್ಕಿನ್ ಔಟ್ ಆಗಿದೆ. ಸ್ಕಿನ್ ಔಟ್ ಅಲ್ಲ, ಸ್ಕಿನ್ ಪುಕ್ಕ ಔಟ್ ಆಗಿದೆ.
ಪುಕ್ಕ ಔಟ್ ಆಗಿದೆ. ಏ ತಗೋ, ಹತ್ರಕ್ಕೆ ತಗೋ. ಹತ್ರಕ್ಕೆ ಅಂದರೆ ಬೆಂಕಿಗರ ತಗೋ
ಯಾಕೆ ಫೋನ್ ತರಬೇಕಾ?
ತಗೋ ನೋಡು.
ಫೋಟೋ ತಗೋತೀನಿ ರೀ. ಹ್ಞೂ, ಕ್ಲೀನಿಂಗ್. ಆ ಕರಳೆಲ್ಲ ತೆಗೆದ್ಮೇಲೆ ಮತ್ತೆ ಇನ್ನೊಂದು ಸಲ ವಾಶ್ ಮಾಡ್ಕೊತಾವ್ರೆ.
ಇದು
ಇವರದ್ದು ಲಿವರು ಇದೇನ್ರಿ ಇಷ್ಟಾಗಿದೆ. ಇದರಲ್ಲಿ ಕ್ವಾಂಟಿಟಿ ಕಡಿಮೆ ಬಂದರೂ ಟೇಸ್ಟ್ ಜಾಸ್ತಿ ಇರುತ್ತೆ. ಫಾರಮ್ ಕೋಳಿಲಿ ಕ್ವಾಂಟಿಟಿ ಜಾಸ್ತಿ ಬರುತ್ತೆ, ಟೇಸ್ಟ್ ಕಡಿಮೆ ಇರುತ್ತೆ. ಲಾಸ್ಟ್ ಪೀಸ್ ಆಯ್ತೇನ? ಇಷ್ಟಾಗಿದೆ. ಇದನ್ನು ಮತ್ತೆ ಕ್ಲೀನ್ ಮಾಡ್ಕೋತೀವಿ ಅಡುಗೆ ಮಾಡುವಾಗ. ಗುಬ್ಬಿ, ನಿನ್ನ ಬ್ರಷಲ್ಲಿ ಚಿಚಿ ಕೂದಾಕ್ತೋ, ಚಿಚ್ಚಿ ಕೂದಾಕ್ತೋ, ಚಿಚ್ಚಿ ಕೂದಾಕ್ತೋ, ಚಿಚ್ಚಿ ಕೂದಾಕ್ತೋ.
ಕೂದಾಕ್ತಿಲ್ಲ, ಕೋಳಿ ಕೂದಾಕ್ತಾ ಇದೆ.
ಕೋಳಿಯ.
ಏನದು?
ಕೋಳಿ.
ಇದು.
ಚಾಕುದು ಡಬ್ಬ.
ಕೊಡು ಕೊಡು.
ಆಯ್ತು ಆಯ್ತು ಆಯ್ತು. ಹಾಂ, ಈಗ ಹೇಳು, ಈಗ ನೀನು ಹೇಳು.
ಬುರಿಲಿ ಬುರಿಲಿ. ಅಮ್ಮ, ಹಂಗ ಮಾಡೋದು.
ಹಾಂ.
ಇದು ಓಪನ್ ಮಾಡಿಲ್ಲ.
ಹಾಂ, ಆಯ್ತು. ಹಾಂ.
ಹಿಂಗೆ ಕರೋದು.
ಹಾಂ, ಇಲ್ಲಿರ್ತದೆ. ಈಗ ನೀನು ಹೇಳು. ಹಾಯ್ ಎಲ್ಲರಿಗೂ ನಮಸ್ಕಾರ, ಹಾಯ್ ಫ್ರೆಂಡ್ಸ್ ಅಂತ ಹೇಳು.
ಹೇಳು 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 ಗುಬ್ಬಿ.
ಹೇಳು, ಹೇಳ್ಬೇಕು. ನೆನ್ನೆ ಹೇಳ್ತಿರ್ನಿಲ್ವಾ? ಅಲ್ಲಿರುತ್ತೆ ನೀನು.
ಏ, ಅವಳು ಹೇಳ್ತಾ ಬಿಡು, ಅವಳು ಅವಳ ಪಾಡ್ಗಳು ಮಾಡು, ಹೇಳು.
ಹಾಯ್ ಫ್ರೆಂಡ್ಸ್.
ಇರು ಇರು, ಹಂಗಲ್ಲ, ಇರು ಇರು. ಹ್ಞೂ.
ಅದು ಯಾಕೆ ಬರ್ತಿದ್ದೆ?
ಹಾಂ, ಈಗ ಹೇಳು. ಹಂಗಿರುತ್ತೆ, ಹೇಳು ಈಗ.
ಇಲ್ಲಿ.
ನೀನು ಹೆಂಗೆಂಗೋ ಮಾಡ್ತೀಯ.
ಇಲ್ಲ. ಅಯ್ಯೋ.
ಅದಕ್ಕೆ ನಾನು ಇಟ್ಕೊತೀನಿ, ನೀನು ಮಾಡು.
ಆಯುಷ್.
ನಾನು ಇಟ್ಕೊತೀನಿ, ನೀನು ಮಾಡು. ಹಾಂ.
ಹಾಯ್ ಫ್ರೆಂಡ್ಸ್, ನನ್ನ ಬೆಕ್ಕು ಗೂಡುಗೆ ಚಾಲೆಂಜ್.
ಆ, ಬೆಕ್ಕು ಕೂಡ ಗುಬ್ಬಿ ಗೂಡು ಕಡೆ ಹೇಳು, ಗುಬ್ಬಿ ಗೂಡು.
ಬೆಕ್ಕು ತಗೊಳ್ಳವ, ಬೆಕ್ಕದೆ
ತಾಬ್ರಬೇಕು.
ರೆಕಾರ್ಡ್ ಮಾಡಬೇಡ.
ಹಾಂ, ಬೆಕ್ಕು ತರ ಹೋಗೋಳೆ, ಬೇಗ ತಾ ಬರಬೇಕು.
ಏನ್ ಮಾಡ್ತು? ಹೇಳ್ತಿರೋದು.
ಹ್ಞೂ, ಹೇಳೀಗ.
ಹಾಯ್ ಫ್ರೆಂಡ್ಸ್, ನನ್ನ ಬೆಕ್ಕು ಗೂಡು ಚಾಲೆಂಜ್ಗೆ ಸರ್ಪ್ರೈಸ್ ಮಾಡಿ. ಏನು ಗೊತ್ತಾ, ನಮ್ಮ ಬೆಕ್ಕು ತುಂಬ ಚೆನ್ನಾಗಿದೆ. ಇಲ್ಲಿ ಏನು ಮಾಡ್ತೈತೆ? ಹಾಯ್ ಫ್ರೆಂಡ್ಸ್ ಅನ್ನು ಅನ್ನು ಹಾಯ್ ಫ್ರೆಂಡ್ಸ್ ಅಂತಲ್ವಾ? ಅದಕ್ಕೆ ಇದನ್ನ ಫ್ರೆಂಡ್ ಮಾಡ್ಕೊಳ್ಳಿ. Thank you everyone.
See you in the next video.
Bye, see you tomorrow.
ಟುಮಾರೋನೆಯಾ?
ದುಡ್ಡು ಕೊಟ್ಬಿಟ್ಟು ಬರಬೇಕು.
ಮತ್ತೆ ಅಮ್ಮನ ಫೋನ್ ಹಾಕ್ಸ್ಕೊತೀನಿ ಕೊಡು.
ತಿಂತಾ ಇದ್ದೀನಿ.
ಇದು ಅಪ್ಪ ನಾಟಿ ಕೋಳಿ ತಿನ್ನೋದಿಲ್ಲ. ಎಲ್ಲ ನಾಟಿ ಕೋಳಿ ಇಷ್ಟಪಟ್ಟರೆ ಅವರೇ ಒಂಥರ ಡಿಫ್ರೆಂಟು, ನಾಟಿ ಕೋಳಿ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ಒಂದು ಹಾಫ್ ಕೆಜಿ ಮಟನ್ ಮಾಡಿದ್ವಿ. ಅದನ್ನು ಒಗ್ಗರಣೆ ಪೀಸ್ ಮಾಡಿದ್ರು ಅಮ್ಮ. ಎಲ್ಲರಿಗೂ ಒಂದೊಂದು ಪೀಸ್ ಕೊಡ್ತಾರೆ. ತಿಂತಾ ತಿಂತ ಚಿಕನ್ ಕ್ಲೀನ್ ಮಾಡ್ಕೊಳ್ಳೋಣ. ನಮಗೆಲ್ಲ ಚಿಕನು, ಅವ್ರು ಚಿಕನ್ ತಿನ್ನಲ್ಲ. ಸ್ಪೆಷಲಿ
ಗೊಚ್ಚು ಗೊಚ್ಚು ಕೊಡು.
ಖಾರ ಮುದ್ದೆ ತಿನ್ನು.
ನಾಟಿ ಕೋಳಿ ತಿನ್ನೋದಿಲ್ಲ. ಎಲ್ಲ ನಾಟಿ ಕೋಳಿ ತಿನ್ನಬೇಕು ಅಂತ ಆಸೆ ಪಟ್ಟರೆ ಅವ್ರು ರಿವರ್ಸು. ನೀರೆಲ್ಲ ಚೆನ್ನಾಗಿ ಸೋರಿಸ್ಕೊಳ್ಳೋಣ. ಇಷ್ಟ ಆಗಿದೆ ನೋಡಿ, ಹೆಂಗೆ ಪಳಪಳ ಅಂತ ಹೊಳಿತೈತೆ.
ಒನ್ ಮೋರ್, ಒನ್ ಮೋರ್ ಅನ್ಬೇಕು.
ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು. ನಾಟಿ ಕೋಳಿ ಅಂದರೆ ಸುಮ್ಮನೆನಾ? ಈಗ ಈ ಕುಕ್ಕರಲ್ಲಿ ಮಟನ್ ಕೂಗಿಸ್ಕೊಂಡಿದ್ರು ಅಮ್ಮ. ಅದೇ ಕುಕ್ಕರ್ಗೆ ಈಗ ನಾನು ಚಿಕನ್ ಹಾಕೊಂಡು ಕೂಗಿಸ್ಕೊತಾ ಇದ್ದೀನಿ. ಆ ಕಡೆ ಮಟನ್ ಸಾಂಬಾರು ರೆಡಿ ಐತೈತೆ. ಆ ಕಡೆ ಇಡೀರಿ. ಚಿಕನ್ ಸಾಂಬಾರು ಇನ್ನೊಂದು ಚೂರು ಲೇಟ್ ಆಗುತ್ತೆ, ಇದೆಲ್ಲ ಬೇಯಬೇಕಲ್ಲ.
ಆಯ್ತು ಮೇಡಮ್, ಆಯ್ತು.
ಏನು ಕಲ್ತ್ಕೊ ಬಂದೆ ಇವತ್ತು?
ಇಂಗ್ಲೀಷ್.
ಅಮ್ಮ ಆವಾಗಲೇ ಮಸಾಲೆ ಎಲ್ಲ ಹಾಕಿ, ಖಾರ ಎಲ್ಲ ಹಾಕಿ ಇದು ಮಾಡಿಬಿಟ್ಟಿದ್ದಾರೆ. ಇದು ಚಿಕನ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಮಸಾಲೆ ಎಲ್ಲ ಐತೆ. ಇದಕ್ಕೆ ಏನೇನು ಹಾಕಿದ್ರಿ ಅಮ್ಮ? ಅವ್ರಿಗೆ ಹೇಳ್ಬಿಡಿ. ಅಲ್ಲಿ ಇಡೀರಿ.
ನೀನು ಹೇಳು, ಮಟನ್ಗೆ ಹಾಕತ್ತೆ ಹೇಳು, ನನಗೆ ಹೇಳು.
ಅವ್ರು ಹೇಳ್ತಾರೆ, ಇಡೀರಿ.
ಹೇಳಕ್ಕ, ಹೇಳಕ್ಕ.
ಮಾಮೂಲಿ ಇನ್ನೇನು ಮಾಮೂಲಿ ಹಾಕೊಂಡಿರ್ತಾರೆ. ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಮೆಣಸಲ್ಲ, ಲವಂಗ, ಅರಿಶಿನ ಪುಡಿ, ಮತ್ತು ಇನ್ನೇನು.
ಇದು 4 ವಿಷಲ್ ಕೂಗಿಸ್ಕೊಂಡು ಇವಾಗ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಏನು ಮಸಾಲೆ ರುಬ್ಬಿಟ್ಕೊಂಡಿದ್ವಿ ಅರಿಶಿನ ಈರುಳ್ಳಿ ಅದನ್ನು ಹಾಕ್ಕೊಂಡಿದ್ದೀವಿ. ಇದನ್ನು ಖಾರ ಹಾಕೋದಕ್ಕಿಂತ, ಕಾಯಿ ಖಾರ ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಅದನ್ನು ಈಗ ಆಲ್ರೆಡಿ ಬೆಂದಿದೆ ಕುಕ್ಕರ್ ವಿಷಲ್ ಕೂಗಿಸ್ಕೊಂಡಿರೋದ್ರಿಂದ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಇದನ್ನೊಂದು ಸ್ವಲ್ಪ ಬೇಯಿಸ್ಬಿಟ್ಟು ತಿಂದು ನೋಡಿ ಟೇಸ್ಟ್ ಹೆಂಗಿರುತ್ತೆ ಅಂತ. ಯಾವ ಹೋಟೆಲ್ಗೂ ಹೋಗಲ್ಲ, ನಾಟಿ ಕೋಳಿ ತಗೊಬಂದು ಮನೇಲೇ ಮಾಡಿಕೊಂಡು ನೀವು ತಿಂತೀರಾ, ಮನೆಯವ್ರಿಗೂ ತಿನ್ನಿಸ್ತೀರಾ.
ಒನ್ ಮೋರ್ ಒನ್ ಮೋರ್ ಅಂತೀರಿ.
ಒನ್ ಮೋರ್ ಒನ್ ಮೋರ್ ಅಂತೀರಾ. ಏನಮ್ಮ?
ಅಕ್ಕ, ಬ್ಲ್ಯಾಕ್ ಕಲರ್ದು ಏನೋ ಗಿಫ್ಟ್ ಬಾಕ್ಸ್ ಏನೋ ಐತೆ ಅಲ್ವಾ, ಅದೊಂದು ಏನೋ ನೋಡ್ಲಾ?
ಏನು?
ಓಪನ್ ಮಾಡಿ ಗಿಫ್ಟ್ ಬಾಕ್ಸ್ ಅದೇನೋ ಐತೆ, ಬಾಕ್ಸುದು ಬ್ಲ್ಯಾಕ್ ಕಲರ್ದು.
ಈಗ ಒಗ್ಗರಣೆದು ಬೆಂದಿದೆ.
45, 46, 48, 49,
ನೀವು ಸಾಂಬಾರೆಲ್ಲ ತಿನ್ನೋದ್ಕಿಂತ ಈ ಒಗ್ಗರಣೆ ಪೀಸ್ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅಮ್ಮ ತಗೊಡ್ತಿದ್ದಾರೆ.
49 ಆದ್ಮೇಲೆ 49 ಆದ್ಮೇಲೆ 50, 51, 52, 53, 54, 55, 56, 58, 59, 57, 58, 59, ಆಮೇಲೆ 60, 61, 62, 63, 64, 65, 60.
50 ಮನೆ. ಏ 57, 57, 60. ಒಂದು ಟೊಮೊಟೊ, ಖಾರದ ಪುಡಿ, ಕಾಯಿಗೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಕಡಲೆ ಹಾಕ್ಕೊಬೇಕು. ಜಾಸ್ತಿ ಕಡಲೆ ಹಾಕೊಳಕ್ಕೆ ಹೋಗ್ಬೇಡಿ, ಗಟ್ಟಿ ಆಗಿರುತ್ತೆ. ಗಟ್ಟಿ ಆದರೆ ಟೇಸ್ಟ್ ಇರೋದಿಲ್ಲ. ಇಲ್ಲಿಡಿರಿ, ಮಟನ್ ಸಾಂಬಾರು ರೆಡಿ ಆಗ್ತಿದೆ ಅವರೊಬ್ರಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಮಾಡಿದ್ವಿ.
ಅಲ್ಲ, ಅವರೊಬ್ರಿಗೆ ಅಂತ
ಆದರೆ ಒಬ್ರಿಗೆ ಅಂತ ಮಾಡಿರೋದು, ಆದರೆ ತಿನ್ನುವಾಗ ನಾವು ತಿಂತೀವಿ. ಇಲ್ಲೊಬ್ಬರು ಮಟನ್ ಪ್ರಿಯರಿದ್ದಾರೆ, ಅವರು ಚಿಕನ್ ತಿಂತಾರೋ ಅಥವಾ ಮಟನ್ಗೆ ಶಿಫ್ಟ್ ಆಯ್ತಾರೋ ಗೊತ್ತಿಲ್ಲ.
ಇಲ್ಲ, ನಾವು ನಾಟಿ ಕೋಳಿ ಫಸ್ಟು.
ಹಿಂಗ ಸಾಂಬಾರಿಗೆ ಖಾರ ಉಪ್ಪು ಎಲ್ಲ ಹಾಕಾಗಿದೆ. ನಾಟಿ ಕೋಳಿ ಸಾಂಬಾರು ತಯಾರಾಗ್ತಿದೆ. ಗಮನ ಬರ್ತೈತಾ? ಸೂಪರಾಗಿ ಗಮನ ಬರ್ತೈತೆ. ಮುದ್ದೆ ಒಂದು ಮಾಡಿಕೊಂಡ್ರೆ ಆಯಿತು. ಒಗ್ಗರಣೆ ಪೀಸ್ ಅಂತೂ ಸಕ್ಕತ್ತಾಯಿತು, ತಿಂದ್ವಿ. ಮಾಮೂಲಿ ನೀವು ಅಂಗಡೀಲಿ ತೊಗೊಂಡು ಮಾಡ್ಕೊಳ್ಳೋ ಅಂಥ ಕೋಳಿನೇ ಟೇಸ್ಟೇ ಬೇರೆ, ನಾಟಿ ಕೋಳಿ ಟೇಸ್ಟೇ ಬೇರೆ. ನಥಿಂಗ್ can beat ನಾಟಿ ಕೋಳಿ ಟೇಸ್ಟ್. ಬಿಸಿ ಬಿಸಿ ಮುದ್ದೆ ರೆಡಿ ಐತೈತೆ. ಚಿಕನ್ ಸಾಂಬಾರು, ಮಟನ್ ಸಾಂಬಾರೆಲ್ಲ ಆಗಿದೆ. ಇವಾಗ ಫೈನಲಿ ಮುದ್ದೆ ಒಂದಾದರೆ ಮುಗೀತು ಊಟ ಮಾಡೋದೆ.
ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಇದು ಅಪ್ಪಂಗೆ, ಇದು ಹಸ್ಬೆಂಡ್ಗೆ. ಅವ್ರು ಅರ್ಧ ಮುದ್ದೆ ಊಟ ಮಾಡ್ತಾರಷ್ಟೇ. ಸಾಂಬಾರು ಹಾಕಿದ್ದೀನಿ. ತುಂಬ ಡೆಲಿಷಿಯಸ್ ಆಗಿ ಬಂದಿದೆ. ಇದು ಮಟನ್ ಸಾಂಬಾರ್ಗೆ ಮುದ್ದೆ, ಇದು ಚಿಕನ್ ಸಾಂಬಾರ್ಗೆ ಮುದ್ದೆ. ಇವತ್ತಿನ ಸಂಡೇ ಸ್ಪೆಷಲ್ ಇದಾಗಿತ್ತು. ಇದು ನಾಟಿ ಕೋಳಿ ಆಗಿತ್ತು. ಇದು
ಇದು ನಾಟಿ ಕೋಳಿ, ಅದು ಮಟನ್.
ಆಡೋದು. ಓ, ವಿಡಿಯೋ ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡೋಷ್ಟರಲ್ಲಿ ಎಷ್ಟಾಗೈತೆ ಗೊತ್ತಾ ಟೈಮು? ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಗುತ್ತೆ. ಊಟ ಮಾಡೋದಕ್ಕೆ ಕರೆಕ್ಟ್ ಟೈಮ್ ಊಟ ಮಾಡೋದಕ್ಕಾಗೋದಿಲ್ಲ. ಇರಲಿ, ಇವತ್ತೊಂದಿನ ವೀಡಿಯೋ ಮಾಡ್ಕೊಂಡು ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದ್ವಿ. ಆ್ಯಂಡ್ ಇವಾಗ ಇಷ್ಟು ಕಂಪ್ಲೀಟ್ ಆಗಿದೆ. ಇವಾಗ ಊಟ ಮಾಡೋಕ್ಕೆ ಹೋಗಬೇಕು. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ತುಂಬ ತುಂಬ thanks. And ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್. ಎಲ್ಲರೂ ಚೆನ್ನಾಗಿರೋಣ. ಬಾಯ್ ಬಾಯ್.